ಅಂಗಡ್ಯಾಗ ಒಬ್ಬಾಕಿ ಅದಾಳಲ್ಲ, ಆಕಿ ಬೇಕಾಗೈತಿ.
RUDRI.
RUDRI ಆಕಿ ಬೇಕಾಗೈತಿ.
ಒಂದು ಹೆಣ್ಣಿನ ಮೇಲೆ ಒಂದು ರುದ್ರ ಭೀಭತ್ಸವಾದಂಥ ಅತ್ಯಾಚಾರ ನಡೀತಾ ಇದ್ದರೆ ಕೆಲವು ಸಿನಿಮಾದಲ್ಲಿ ಆ ಅತ್ಯಾಚಾರದ ಸಿನಿಮಾದ ಸೀನನ್ನು ಮತ್ತೆ ಮತ್ತೆ ನೋಡುವ ಅಂತ ಅನಿಸ್ತದೆ. ಸಾಕು ಈ ಯಾಜಮಾನ್ಯತೆ ಎದುರು ನಾನು ಹೆಣ್ಣಾಗಿ ಬದುಕಲಾರೆ ಅನ್ನುವಂಥ ಒಂದು ಮಹಾ ಕ್ರಾಂತಿಕಾರಕ ಹೆಜ್ಜೆಯನ್ನು ಎಲ್ಲಾದರೂ ಇಟ್ಟದ್ದಿದ್ದರೆ ಅದು ಪ್ರಾಯಶಃ ಸೀತೆ ಅಂತ ನಾನು ಭಾವಿಸ್ತೇನೆ. ಅಥವಾ ಆ ಸಿನಿಮಾ ಇಡೀ ಚಿತ್ರರಂಗದ ಆತ್ಮವಿಶ್ವಾಸವನ್ನೇ, ವ್ಯಾವಹಾರಿಕವಾದಂಥ ಕ್ಷೇತ್ರವನ್ನೇ ಕೆಡಿಸ್ತದೆ ಅಂತಂದಾಗ ಅತ್ಯಂತ ಬೇಸರದಿಂದ, ನೋವಿನಿಂದ, ಆಕ್ರೋಶದಿಂದ ಮಾತಾಡೋದು ಇದೆ. ಒಂದು ಕಥೆಯನ್ನು ನಾನು ಸಾಮಾಜಿಕವಾದಂಥ ಒಟ್ಟು ಪರಿಧಿಯಲ್ಲಿ ಅದನ್ನು ಹೇಗೆ ಎಳೆಯಾಗಿ ಬಿಡಿಸಬಲ್ಲೆ ಮತ್ತು ಅದಕ್ಕೊಂದು ಕ್ಲೈಮ್ಯಾಕ್ಸನ್ನು ಕೊಡಬಲ್ಲೆ, ಒಟ್ಟು ಚಿತ್ರಣದಲ್ಲಿ ನನ್ನ ಸಾಮಾಜಿಕವಾದಂಥ ಆಸಕ್ತಿ ಏನು? ನಮಸ್ತೆ, ಬಿ ಗಣಪತಿ ಚಾನಲ್ಗೆ ಸ್ವಾಗತ. ಬಹಳ ಕಾಲ ಆಯಿತು ನಿಮಗೆ ಸಿನಿಮಾದ ಬಗ್ಗೆ ನಾನು ಮಾತಾಡ್ದೇನೆ. ಸತ್ಯ ಹೇಳಬೇಕು ಅಂತಂದರೆ ಭಾಷಾತೀತವಾಗಿ ಹನುಮ ಸಿನಿಮಾದ ಬಗ್ಗೆ ಮಾತಾಡಬೇಕಾಗಿತ್ತು. ಅದರ ಜೊತೆಗೆ ಕೋಳಿ ಹೆಸರು ಮತ್ತು 17 18 ಎರಡು ಸಿನಿಮಾ ಒಟ್ಟಾಗಿ ಒಂದು ಹೊಸ ರೀತಿಯ ಮಾದರಿಯಲ್ಲಿ ಅದು ಬಿಡುಗಡೆ ಆಗಿದೆ. ಅದರ ಬಗ್ಗೂ ನಾನು ಮಾತಾಡಬೇಕಿತ್ತು. ದೌರ್ಭಾಗ್ಯ ಅಂತಂದರೆ ನನಗೆ ಸಮಯವೇ ಸಿಗ್ತಾ ಇಲ್ಲ. ಹಾಗಾಗಿ ಮಾತಾಡಬೇಕು ಅನ್ನೋ ಮನಸ್ಸಿದೆ, ಮಾತಾಡಲಿಕ್ಕಾಗ್ತಾ ಇಲ್ಲ. ಆದರೆ ನಾನು ಸಮಯ ಸಂದರ್ಭವನ್ನು ಮಾಡಿಕೊಂಡು ಮಧ್ಯೆ ಮಧ್ಯೆ ಕೆಲವು ಸಿನಿಮಾದ ಬಗ್ಗೆ ನಾನು ಮಾತಾಡಬೇಕು. ನಾನು ಮಾತಾಡೋದ್ರಿಂದ ಯಾವುದೇ ಸಿನಿಮಾಕ್ಕೂ ಒಳಿತಾಗತ್ತೆ ಅಥವಾ ಇನ್ನೇನೋ ಆಗತ್ತೆ ಅನ್ನುವಂಥ ಯಾವ ದುರಹಂಕಾರವೂ ನನಗಿಲ್ಲ. ಆದರೆ ಒಳ್ಳೆಯ ಸಿನಿಮಾದ ಬಗ್ಗೆ ನಾಲ್ಕು ಮಾತಾಡಿದ ಆತ್ಮತೃಪ್ತಿ ನನಗಿರುತ್ತೆ ಅಷ್ಟೇ. ಅದರ ಆಚೆ ಇನ್ನೇನು ನಾನು ನಿರೀಕ್ಷೆ ಮಾಡುವುದಿಲ್ಲ. ನನ್ನ ಬಗ್ಗೆ ಆ ರೀತಿಯ ಒಂದು ಪ್ರಭಾವಲಯವನ್ನು ನಾನು ಕಟ್ಕೊಂಡಿಲ್ಲ. ಸಿನಿಮಾ ಚೆನ್ನಾಗಿಲ್ಲದೆ ಇದ್ದಾಗ, ಆ ಸಿನಿಮಾ ಇಡೀ ಚಿತ್ರರಂಗವನ್ನೇ ಕರ್ಬ್ ಮಾಡ್ತದೆ ಅಂತ ಅನ್ನಿಸಿದಾಗ, ಅಥವಾ ಆ ಸಿನಿಮಾ ಇಡೀ ಚಿತ್ರರಂಗದ ಆತ್ಮವಿಶ್ವಾಸವನ್ನೇ, ವ್ಯಾವಹಾರಿಕವಾದಂಥ ಕ್ಷೇತ್ರವನ್ನೇ ಕೆಡಿಸ್ತದೆ ಅಂತಂದಾಗ ಅತ್ಯಂತ ಬೇಸರದಿಂದ, ನೋವಿನಿಂದ, ಆಕ್ರೋಶದಿಂದ ಮಾತಾಡೋದು ಇದೆ. ಅದಕ್ಕೆ ತಕ್ಕುದಾದಂಥ ಪ್ರತಿಫಲವನ್ನು ನಾನು ಅನುಭವಿಸಿದ್ದೇನೆ.
ಕೋರ್ಟ್ ಕೇಸು ಇತ್ಯಾದಿ 85 ವರ್ಷದ ಸಿನಿಮಾ ಚಿತ್ರರಂಗದ ಕನ್ನಡದ ಇತಿಹಾಸದಲ್ಲಿ ಆ ದಾರಿಯು ನನಗೀಗ ಹೊಸದಾಗಿ ತೆರೆದುಕೊಂಡಿದೆ. ನಾನು ಅದಕ್ಕೆಲ್ಲ ಕೇರ್ ಮಾಡೋವನಲ್ಲ. 38-39 ವರ್ಷದ ಪತ್ರಿಕೋದ್ಯಮವನ್ನು ಪ್ರಾಮಾಣಿಕವಾಗಿ ಮಾಡಿಕೊಂಡು ಬಂದಿದ್ದೇನೆ, ದಕ್ಕಿಸ್ಕೊಂಡು ಬಂದಿದ್ದೇನೆ. ಸತ್ಯವನ್ನು ನುಡಿಯುವುದರಲ್ಲಿ ಕೆಲವರಿಗೆ ಅದು ಅಪತ್ಯ ಆಗ್ಬೋದು, ಆದರೆ ಕಾಲಕ್ರಮೇಣ ನಾನು ಆಡಿದ ಮಾತು, ಆ ಮಾತಿನ ಹಿಂದಿರುವಂಥ ಕಾಳಜಿ ಮತ್ತು ಅದರ ಬಗ್ಗೆ ಇರುವಂಥ ನಿಸ್ವಾರ್ಥವಾದಂಥ, ನಿಷ್ಕಳಂಕವಾದಂಥ ನಿಷ್ಕಾಮ ಪ್ರಜ್ಞೆ. ನನಗೆ ಯಾರು ವೈರಿಗಳು ಅಲ್ಲ, ಯಾರು ಶತ್ರುಗಳು ಅಲ್ಲ, ಯಾರು ಆಪ್ತರು ಅಲ್ಲ. ಯಾಕೆಂತಂದರೆ ನನಗೆ ಅವರಿಂದ ಏನೂ ನಿರೀಕ್ಷೆಗಳಿಲ್ಲ. ಇವೊಂದು ನನ್ನ ಚಾನಲಲ್ಲಿ ಯಾರಾದರೂ ಬಂದು ಪ್ರಮೋಷನ್ ಮಾಡಿಕೊಡಿ ಅಂತ ಅಂದವರನ್ನು ನಾನು ಮಾಡ್ತಾ ಇದ್ದೇನೆ ಹೊರತು ಹಣಕ್ಕಾಗಿ, ದುಡ್ಡಿಗಾಗಿ, ಪ್ರಮೋಷನ್ಗಾಗಿ ನನ್ನ ಭಾವನೆಯನ್ನಾಗಲಿ, ನನ್ನ ನಿಲುವನ್ನಾಗಲಿ, ನನ್ನ ನೀತಿಯನ್ನಾಗಲಿ, ನನ್ನ ನಿಷ್ಠುರತೆಯನ್ನಾಗಲಿ ನಾನು ಯಾವತ್ತೂ ಬದಲಾಯಿಸ್ಕೊಂಡವನಲ್ಲ, ಬದಲಾಯಿಸ್ಕೊಳ್ಳುವುದಿಲ್ಲ. ಅದೇ ಹೊಸ ಹುಡುಗರು ಈಗ ಬ್ಲಿಂಕ್ ಅಂತ ಒಂದು ಸಿನಿಮಾ ಮಾಡಿದ್ದಾರೆ ಹುಡುಗರು, ಅವರ ಕಥನವನ್ನು ಕೇಳಿದರೆ ನಿಮಗೆ ಇಡೀ ಕರುಳು ಹಾಗೆ ಕರಗ್ತದೆ. ಒಂದು ಆಸಕ್ತಿಗಾಗಿ, ಫ್ಯಾಷನ್ಗಾಗಿ, ಸಿನಿಮಾವೇ ನಮ್ಮ ಉಸಿರು ಅನ್ನೋದಕ್ಕಾಗಿ 2.5-3 ಲಕ್ಷ ತಿಂಗಳಿಗೆ ಸಂಬಳ ತಗೊಳ್ಳೋದನ್ನು ಬಿಟ್ಟು ತಾನು ದುಡಿದ ದುಡ್ಡನ್ನೆಲ್ಲ ಸುರಿದು ಸಿನಿಮಾ ಮಾಡುವಂಥ ಬಹಳಷ್ಟು ಜನ ಇವತ್ತು ನಮ್ಮ ಮಧ್ಯೆ ಇದ್ದಾರೆ. ಅಂಥವ್ರಿಗೋಸ್ಕರ ಯಾವ ನಿರೀಕ್ಷೆಯೂ ಇಲ್ಲದೇ ಹುಡುಕಿ ಹುಡುಕಿ ಹೋಗಿ ನಾನು ಪ್ರಮೋಷನಲ್ಲ ಚಟುವಟಿಕೆಗಳನ್ನು ಅಥವಾ ನನ್ನಿಂದ ಆದಂಥ ಸಹಾಯವನ್ನು ಖಂಡಿತ ಮಾಡ್ತಾ ಇದ್ದೇನೆ. ಇದೇ ಕಾರಣಕ್ಕಾಗಿಯೇ ಇಲ್ಲಿ QR ಕೋಡನ್ನು ಹಾಕಿದಾಗ ಕೆಲವರು ಅದಕ್ಕೆ ಅಸಂಬದ್ಧ ಮಾತಾಡಿದರು, ಏನು ಅಂತ. ನಾನು ಈ ರೀತಿಯ ಒಂದು ಪ್ರಾಮಾಣಿಕತೆಯ ಪತ್ರಿಕೋದ್ಯಮ ಮಾಡೋದ್ರಿಂದ ನಮ್ಮ ಸಂಸ್ಥೆಯನ್ನು, ನನ್ನ ಕೆಲಸಗಾರರನ್ನು, ನನ್ನ ಒಡನಾಡಿಗಳನ್ನು ನಾನು ಪ್ರತಿ ತಿಂಗಳು ಸಾಕಬೇಕಾಗಿರೋದ್ರಿಂದ ನೀವು ನನ್ನ ಈ ಧ್ವನಿಗೆ ಧ್ವನಿಯಾಗಿ, ಒತ್ತಾಸೆಯಾಗಿ ಅಂಥೇಳಿ ಈ QR ಕೋಡನ್ನು ಹಾಕಿದ್ದು. ನೀವು ಕೊಡುವ ಕಿಂಚಿತ್ತು ಸಹಾಯ ಕೂಡ ನನಗೆ ಅದು ನನ್ನ ಪ್ರಾಮಾಣಿಕತೆಯ ಅಭಿಯಾನಕ್ಕೆ ಒಂದು ದೊಡ್ಡ ಶಕ್ತಿಯಾಗುತ್ತೆ ಅಂತ. ಆ ಕಾರಣದಿಂದ ನಾನು ಅದೇ ನಿಲುವಿನಲ್ಲಿ ಮುಂದುವರಿತಾ ಇದ್ದೇನೆ. ನನ್ನಲ್ಲೇ ಬದಲಾವಣೆಯನ್ನು ನಾನು ಯಾವತ್ತೂ ಮಾಡಿಕೊಳ್ಳೋದಿಲ್ಲ. ದೇವೇಂದ್ರ ಅನ್ನುವಂಥ ಹುಡುಗ ಉತ್ತರ ಕರ್ನಾಟಕದಲ್ಲಿ ಹುಟ್ಟಿ ಕೂರ್ಗು ಮತ್ತು ಮೈಸೂರಿನಲ್ಲಿ ಬೆಳೆದಂಥ ಈ ಹುಡುಗನಿಗೆ ಸಣ್ಣ ವಯಸ್ಸಿನಿಂದಲೂ ರಂಗಭೂಮಿ ಮತ್ತು ಸಿನಿಮಾ ಅಂದರೆ ಬಹಳ ಆಸಕ್ತಿ. ಬಹಳ ಖಚಿತವಾಗಿ ನಾನು ಆ ಕ್ಷೇತ್ರದಲ್ಲಿ ಏನೋ ಒಂದು ಮಾಡಬೇಕು, ಏನೋ ಒಂದು ಸಾಧಿಸಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಈ ಸ್ಮಾಲ್ ಫಿಲ್ಮು, ಶಾರ್ಟ್ ಫಿಲ್ಮು, ಅದಕ್ಕೆ ಆ್ಯಕ್ಟರ್ ಆಗಿ, ಕೋ ಪ್ರೊಡ್ಯೂಸರ್ ಆಗಿ, ಡೈರೆಕ್ಟರ್ ಆಗಿ, ಹೀಗೆ ಇಡೀಯದಾಗಿ ಈ ಸಿನಿಮಾ ಮತ್ತು ರಂಗಭೂಮಿಯ ವ್ಯಾವಸಾಯಿಕತೆಯಲ್ಲಿ ತನ್ನನ್ನು ಸಂಪೂರ್ಣವಾಗಿ ಅಲ್ಲಿ ತೊಡಗಿಸಿಕೊಂಡು ಆ ಮೂಲಕ ಪಡೆದ ಅನುಭವ ಮತ್ತು ಅನುಭವದಿಂದ ಒಂದು ಡೆಬ್ಯೂ ಸಿನಿಮಾವನ್ನು ಮಾಡಿದ್ದಾರೆ. ನನ್ನ ಗೆಳೆಯ ವೆಂಕಟ್ ಅವರ ಮೂಲಕ ಮತ್ತೆ ನಮ್ಮ ಪರಿಚಯ ರಿನ್ಯೂವಲ್ ಆಯಿತು. ಹಿಂದೆ ನನ್ನನ್ನು ಅವರು ಕಂಡಿದ್ದಾರೆ, ಮಾತಾಡಿದ್ದಾರೆ, ನನಗೆ ಗೊತ್ತು ದೇವೇಂದ್ರ ಯಾರು ಅಂತ. ಇದೇ ಬೆಂಗಳೂರಲ್ಲಿ ನಡೆದಂಥ 14ನೇ ಅಂತಾರಾಷ್ಟ್ರೀಯ ಫಿಲ್ಮ್ ಫೆಸ್ಟಿವಲಲ್ಲಿ ಈ ಸಿನಿಮಾ ಜೂರಿಯ ವಿಶೇಷ ಆಸಕ್ತಿಯ ಒಂದು ಪ್ರಶಸ್ತಿಯನ್ನು ಪಡ್ಕೊಂಡಿದೆ. ಇವತ್ತಿನವರೆಗೆ ಅವರು ಮಾಡಿದಂಥ ಡೆಬ್ಯೂ ಸಿನಿಮಾ ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಟ್ಟು 26ಕ್ಕೂ ಹೆಚ್ಚು ಪ್ರಶಸ್ತಿಯನ್ನು ಪಡ್ಕೊಂಡಿದೆ. ಅದರಲ್ಲೂ ಬಹಳ ಪ್ರಿಸ್ಟೇಜಿಯಸ್ ಆದಂಥ IMDb ಅಂತಾರಾಷ್ಟ್ರೀಯ ಮಟ್ಟದ ಒಂದು ಚಲನಚಿತ್ರೋತ್ಸವ ಮತ್ತು ಇಲ್ಲಿ ಯಾರೆಲ್ಲ ಪ್ರಶಸ್ತಿ ತೆಗೆದುಕೊಳ್ತಾರೋ ಅವರಿಗೆ ಒಂದು ಅತ್ಯಂತ ಉತ್ಕೃಷ್ಟವಾದಂಥ ಒಂದು ಮಾನ್ಯತೆಯ ಒಂದು ಮಾದರಿ ಅದು ಅಂತ ಭಾವಿಸಲಾಗಿದೆ. ಅಲ್ಲಿ best debut director, best poster, best actress, best narrative feature film ಹೀಗೆ ಹಲವಾರು ಪ್ರಶಸ್ತಿಗಳನ್ನು ಈ ಸಿನಿಮಾ ಪಡ್ಕೊಂಡಿದೆ. ಈ ಸಿನಿಮಾದ ಹೆಸರು RUDRI. ದೇವೇಂದ್ರನ ಮೊದಲ ಸಿನಿಮಾ, ಮೊದಲ ಪ್ರಯತ್ನ. First impression is the best impression and the last impression ಅಂತ ಒಂದು ಮಾತಿದೆ. ನೀವು ಮೊದಲ ಹೆಜ್ಜೆಯಲ್ಲಿ ಯಾವ ದೀಕ್ಷೆಯನ್ನು ತೊಟ್ಟಿರ್ತೀರಿ, ಆ ದೀಕ್ಷೆಯ ಮೇಲೆ ನಮಗೆ ಯಾವ ಪ್ರತೀಕ್ಷೆ ಇರುತ್ತೋ ಆ ಪ್ರತೀಕ್ಷೆಗೆ ಫಲವಾಗಿ ಯಾವ ರೀತಿಯ ಒಂದು ಆಕೃತಿ, ಚಿತ್ರ, ಕೃತಿ ನಮಗೆ ದಕ್ತದೆ ಅನ್ನೋದರ ಮೇಲೆ ನಿಮ್ಮ ಒಟ್ಟೂ ಮುಂದಿನ ಪ್ರಯಾಣವನ್ನು ನಾವು ನಿರೀಕ್ಷೆ ಮಾಡಬಹುದು. ಆ ದಿಕ್ಕಿನಲ್ಲಿ ದೇವೇಂದ್ರ RUDRI ಸಿನಿಮಾದ ಪ್ರಥಮ ಪಾದದಲ್ಲೇ ತಾನು ಎಂಥ ಒಂದು ಡೈರೆಕ್ಟರ್ ಆಗಬಲ್ಲೆ, ನನ್ನ ಆಸಕ್ತಿಯ ಕಥನ ಕ್ಷೇತ್ರ ಯಾವುದು, ಒಂದು ಕಥೆಯನ್ನು ನಾನು ಸಾಮಾಜಿಕವಾದಂಥ ಒಟ್ಟು ಪರಿಧಿಯಲ್ಲಿ ಅದನ್ನು ಹೇಗೆ ಎಳೆಯಾಗಿ ಬಿಡಿಸಬಲ್ಲೆ ಮತ್ತು ಅದಕ್ಕೊಂದು ಕ್ಲೈಮ್ಯಾಕ್ಸನ್ನು ಕೊಡಬಲ್ಲೆ, ಒಟ್ಟು ಚಿತ್ರಣದಲ್ಲಿ ನನ್ನ ಸಾಮಾಜಿಕವಾದಂಥ ಆಸಕ್ತಿ ಏನು, ನನ್ನ ಸಿನಿಮಾ ಅಂದರೆ ನೀವು ಏನನ್ನು ನಿರೀಕ್ಷೆ ಮಾಡಬಹುದು. ಪ್ರಾಯಶಃ ಒಬ್ಬ ನಿರ್ದೇಶಕ ಅವನ ಹೆಸರು ಹೇಳಿದ ತಕ್ಷಣ ಅವನ ಸಿಗ್ನೇಚರ್ ಅರ್ಥ ಆಗ್ಬೇಕು ನಮಗೆ. ಸೃಜನಾತ್ಮಕವಾದ ವ್ಯವಸಾಯದಲ್ಲಿ ಯಾರೋ 10 ಮಂದಿ ಮಾಡ್ತಾರೆ ಅಂತ ನಾನು ಮಾಡೋದಲ್ಲ, 10 ಮಂದಿ ಮಾಡಿದ್ದಕ್ಕಿಂತ ವಿಶೇಷವಾಗಿ, ವಿಭಿನ್ನವಾಗಿ, ವಿಶಿಷ್ಟವಾಗಿ ನನ್ನ ಕೃತಿಯನ್ನು ನಾನು ಹೇಗೆ ನಿಲ್ಲಿಸಬೇಕು, ಇದು ಒಬ್ಬ ಸೃಜನಾತ್ಮಕ ವ್ಯವಸಾಯದಲ್ಲಿ ತೊಡಗಿಕೊಳ್ಳುವವನ ವ್ಯವಸಾಯಗಾರಿಕೆಯ ಲಕ್ಷಣ.
ಆ ಲಾಕ್ಷಣಿಕ ಒಂದು ಹಂತದಲ್ಲಿ ಗಮನಿಸಿದರೆ ದೇವೇಂದ್ರನಿಗೆ ಬಹಳ ಉಜ್ವಲವಾದ ಭವಿಷ್ಯ ಇದೆ. ಪ್ರಥಮ ಚಿತ್ರ ಆದದ್ರಿಂದ ಲೋಪದೋಷಗಳು ಇದೆ. ಹಂಸಕ್ಷೀರ ನ್ಯಾಯವನ್ನು ಇಟ್ಟುಕೊಂಡು ಹೊಸ ಹುಡುಗ, ಹೊಸ ಪ್ರಯತ್ನ, ಆ ಪ್ರಯತ್ನದಲ್ಲಿ ಇರುವಂಥ ಮಾದರಿಗಳೇನು, ವಿಶಿಷ್ಟತೆಗಳೇನು, ಮುಂದೆ ಅವನು ಡೈರೆಕ್ಟರಾಗಿ ನಿಲ್ಲಬಹುದೇ ಇಲ್ಲವೇ, ಈ ಸೂಚನೆಗಳನ್ನೇನಾದರೂ ಅದು ಕೊಟ್ಟಿದೆಯಾ, ಈ ರೀತಿಯಲ್ಲಿ ಆ ಸಿನಿಮಾವನ್ನು ನಾನು ನೋಡಿದೆ. ಸಿನಿಮಾ ಎಲ್ಲ ರೆಡಿ ಇದೆ, ಅದು ಬಿಡುಗಡೆಗೂ ಸಿದ್ಧವಾಗಿದೆ. ಅಂತಾರಾಷ್ಟ್ರೀಯ ರಾಷ್ಟ್ರ ಮಟ್ಟದಲ್ಲಿ ಅದು ಪ್ರಶಸ್ತಿಗಳನ್ನು ಬಾಚಿಕೊಳ್ತಾ ತನ್ನ ಪ್ರಯಾಣವನ್ನು ಮುಂದುವರಿಸಿದೆ. RUDRI ಅನ್ನುವಂಥ ಸಿನಿಮಾ ಒಂದು ಉತ್ತರ ಕರ್ನಾಟಕದ ಪ್ರಾಯಶಃ 2000ನೇ ಇಸ್ವಿಯ ಆಚೆ ಈಚೆ ಇರಬೇಕು, ಮೊಬೈಲ್ ಇಲ್ಲದೇ ಇದ್ದಂಥ ಕಾಲದಲ್ಲಿ ಒಂದು ಪರಿಸರದ ಹಳ್ಳಿಯ ಕಥೆ. ಹಳ್ಳಿಯಲ್ಲಿ ಸಾಂಸಾರಿಕವಾದಂಥ ಒಂದು ಹಳ್ಳಿಗರ ಬದುಕು ಹೇಗಿರುತ್ತೆ, ಅದು ಎಷ್ಟು ಕಷ್ಟ, ಎಷ್ಟು ನಷ್ಟ, ಎಷ್ಟು ದುರಂತ. ಆ ಕಷ್ಟ ನಷ್ಟ ಹೋರಾಟ ದುರಂತದ ಮಧ್ಯೆಯೂ ತಂದೆಯಿಲ್ಲದ ಒಂದು ಮಗುವನ್ನು ತಾಯಿ ಅದು ಎಷ್ಟು ಪ್ರೀತಿ ಮತ್ತು ಕಕ್ಕುಲತೆಯಿಂದ ತನ್ನ ಒಡಲಲ್ಲಿಟ್ಟು ಸಾಕ್ತದೆ. ತನ್ನ ಕಷ್ಟ ತನಗಿರಲಿ, ತನ್ನ ದುಃಖ ನನಗಿರಲಿ, ನನ್ನ ಮಗುವಿಗೆ ಬೇಡ. ಅದು ತಾಯ್ತನದ ಬಹಳ ದೊಡ್ಡ ಪರಂಪರೆಯ ಗುಣ ಅದು. ಆ ಎಲ್ಲ ರೀತಿಯಲ್ಲಿ ಬೆಳೆದಂಥ ಮಗುವಿಗೆ, ಹೆಣ್ಮಗಳಿಗೆ ಸಮಾಜ ಅನ್ನೋದು ಒಂದು ಸಂಸ್ಕೃತಿ ಅನ್ನೋದು ಅರ್ಥ ಆಗಬೇಕಾದ್ರೆ ಒಂದು ಆಘಾತ ಆಗಬೇಕಾಗತ್ತೆ. ಅವಳೇನು ತಿಳ್ಕೊಳ್ತಾಳೆ, ಯಾವುದೂ ಇಲ್ಲಿ ಗಂಡು ಹೆಣ್ಣು ಅಥವಾ ಮೇಲು ಕೀಳು ಬಡವ ಬಲ್ಲಿದ ಯಾವುದರ ಗೊಡವೆಯೂ ಇಲ್ಲದೇ ಒಂದು ಸುಂದರವಾದಂಥ ನೈಸರ್ಗಿಕವಾದಂಥ ಆಶಯದಲ್ಲಿ ಒಬ್ಬ ಹೆಣ್ಣುಮಗಳು ಬೆಳೆದರೆ ಏನಾಗುತ್ತೆ? ಆ ಥರ ಅವಳು ಗಂಡು ಮಕ್ಕಳೊಟ್ಟಿಗೂ ಗಿಲ್ಲಿ ಆಡ್ತಾಳೆ ಅಥವಾ ಇನ್ನೊಂದು ಆಡ್ತಾಳೆ, ಎಲ್ಲರೊಟ್ಟಿಗೂ ಒಬ್ಬ ಹೆಣ್ಣಾಗಿ ಅವನು ಮೈ ನೆರಿತಾ ಇರುವಂಥ ಹಂತದಲ್ಲೇ ಎಲ್ಲರೊಟ್ಟಿಗೂ ಮಿಂಗಲ್ ಆಗ್ತಾಳೆ. ಇದು ಏನನ್ನ ಸೂಚಿಸ್ತದೆ ಅಂದರೆ ಹೆಣ್ಣು ಸಂಸ್ಕೃತಿ, ಹೆಣ್ಣು ನಿಸರ್ಗ, ಹೆಣ್ಣು ಭೂಮಿ. ಅಂದರೆ ಹೆಣ್ಣಿನ ಈ ಇಡಿಯದಾದಂಥ ಒಂದು ಮನಸ್ಸು ಮತ್ತು ಒಡಲು ಅದು ಯಾವುದೇ ತರತಮತೆ ಇಲ್ಲದ ಭೂಮಿಯ ಹಾಗೆ. ಭೂಮಿ ನಿಮಗೆ ಯಾವತ್ತಾದರೂ ಶ್ರೀಮಂತನಿಗೊಂದು, ಬಡವನಿಗೊಂದು, ಬಲ್ಲಿದನಿಗೊಂದು ಅಂತ ಯಾವತ್ತಾದರೂ ಅದು ವರ್ತನೆ ಮತ್ತು ಆವರ್ತನೆ ಮಾಡೋದನ್ನು ನೋಡಿದ್ದೀರಾ? ಇಲ್ಲ. ಭೂಮಿ ಎಲ್ಲರನ್ನೂ ದಕ್ಕಿಸ್ಕೊಳ್ತದೆ, ಎಲ್ಲರನ್ನೂ ಹಡೆತದೆ, ಎಲ್ಲರನ್ನೂ ಬೆಳೆಸ್ತದೆ. ಕೊನೆಗಾಲದಲ್ಲಿ ನಿನ್ನ ಇಡೀ ಪ್ರಯಾಣ ಮುಗಿದಾಗ ತನ್ನ ಒಡಲಲ್ಲೇ ಅದು ತನ್ನದಾಗಿ ಸೇರಿಸಿಕೊಳ್ತದೆ. ಸಾಕು ಶ್ರೀರಾಮ, ನಿನ್ನೊಟ್ಟಿಗಿನ ಬದುಕು, ನನಗೆ ಈ ಲೌಕಿಕತೆ ಸಾಕು, ಇನ್ನು ಮುಂದುವರಿಯಲಾರೆ ಅಂತ ಹೇಳಿ ತಾನು ಹೊರಡ್ತೇನೆ ಅಂತಂದಾಗ ಇದೇ ಭೂಮಿಯ ತಾಯಿ ಸೀತಾ ಮಾತೆಯ ಪ್ರತಿಯೊಂದು ಕ್ಷಣಕ್ಕೂ ಹುಟ್ಟಿನಿಂದ ತನ್ನ ಒಡಲಿಗೆ ಸೇರಿಸಿಕೊಳ್ಳುವವರೆಗೂ ಸಾಕ್ಷಿ ಪ್ರಜ್ಞೆಯಾಗಿ ನಿಂತಂಥ ಅದೇ ಭೂಮಿ ತಾಯಿ. ನೋಡಿ, ರೋಮಾಂಚನ ಆಗತ್ತೆ ನನಗೆ. ಪುರುಷ ಯಾಜಮಾನ್ಯತೆಯ ಎದುರು ಪ್ರಾಯಶಃ ಕಾಲದ ಒಟ್ಟೂ ಪ್ರಯಾಣದಲ್ಲಿ ಎದುರು ನಿಂತು ಸತ್ಯವನ್ನ ಇಟ್ಟು ಸಾಕು ಈ ಯಾಜಮಾನ್ಯತೆ ಎದುರು ನಾನು ಹೆಣ್ಣಾಗಿ ಬದುಕಲಾರೆ ಅನ್ನುವಂಥ ಒಂದು ಮಹಾಕ್ರಾಂತಿಕಾರಕ ಹೆಜ್ಜೆಯನ್ನು ಎಲ್ಲಾದರೂ ಇಟ್ಟದ್ದಿದ್ದರೆ ಅದು ಪ್ರಾಯಶಃ ಸೀತೆ ಅಂತ ನಾನು ಭಾವಿಸ್ತೇನೆ. ಅವಳನ್ನು ಒಡಲಿಗೆ ಅವಚಿಕೊಳ್ಳುವಳು ಇದೇ ಭೂಮಿ. ಭೂಮಿಗೆ ಸಾದೃಶ್ಯವಾಗಿ RUDRI ಇರ್ತಾಳೆ. ಇಂಥ ರುದ್ರಿಯ ಮೇಲೆ ಒಂದು ರೌದ್ರವಾದಂಥ ಪುರುಷ ಯಾಜಮಾನ್ಯತೆಯ ಕ್ರೌರ್ಯ, ಭೀಭತ್ಸ ಅತ್ಯಾಚಾರ ನಡೀತದೆ. ಹೂವಿನಂಥ ಹುಡುಗಿ, ಸ್ವಾತಿ ಹನಿಯಷ್ಟು ಶುದ್ಧವಾದ ಹುಡುಗಿ, ಸುಸಂಸ್ಕೃತ ಹುಡುಗಿ, ಯಾವುದೇ ಲೌಕಿಕವಾದಂಥ ಇತಿಮಿತಿಗಳನ್ನು, ಗಡಿಗಳನ್ನು ಎಲ್ಲವನ್ನ ಮೀರಿದ ಒಂದು ಭೂಮಿಯಂಥ ಹುಡುಗಿಯ ಮೇಲೆ ಒಂದು ಭೀಕರವಾದಂಥ ಅತ್ಯಾಚಾರ ನಡೀತದೆ. ಅದರ ನಂತರ RUDRI ಏನು ಮಾಡ್ತಾಳೆ ಅದು ಸಿನಿಮಾ. ಬಹುತೇಕ ನಮ್ಮಲ್ಲಿ ಆತ್ಮಹತ್ಯೆ ಮಾಡಿಕೊಳ್ಳಾಗತ್ತೆ. ನನಗೆ ದೇವೇಂದ್ರನ ಇಡೀ ಕಥನಗಾರಿಕೆಯ ಬಹಳ ಸೂಕ್ಷ್ಮವನ್ನು ನಾನು ಅರ್ಥ ಮಾಡಿಕೊಂಡಿದ್ದೇನು ಅಂದರೆ, ಶತಂಪ್ರತಿ ಶಾಟ್ಯಂ, ಕ್ರಿಯೆಗೆ ಪ್ರತಿಕ್ರಿಯೆ, ಹೆದರುವುದಲ್ಲ, ಸಾಯುವುದಲ್ಲ, ಕುಗ್ಗುವುದಲ್ಲ, ಕರಗುವುದಲ್ಲ, ಎರಗುವುದು. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ. ಇದು ಸುಮ್ಮನೆ ಹೇಳಲಿಲ್ಲ ಹೆಣ್ಣು ಇಡೀ ನಮ್ಮ ಪ್ರಾಜ್ಞರು. ಹೆಣ್ಣಿನೊಳಗೆ ಅಂಥ ಒಂದು ಪುರುಷನಿಗೂ ಮೀರಿದಂಥ ಒಂದು ಅವ್ಯಕ್ತವಾದ ಶಕ್ತಿ ಇದೆ. ಆ ಶಕ್ತಿಯನ್ನು ಜಾಗೃತೆ ಮಾಡಬೇಕು, ಅದೇ ಸ್ತ್ರೀ ಶಕ್ತಿ. ಪ್ರಾಯಶಃ ಇವತ್ತು ಮೋದಿ 10 ವರ್ಷದಲ್ಲಿ ಸ್ತ್ರೀ ಶಕ್ತಿಯನ್ನು ಊರ್ಜಿತಗೊಳಿಸುವ, ಉಜ್ವಲಗೊಳಿಸುವ ಕೆಲಸವನ್ನು ತಳಮಟ್ಟದಿಂದ ಮಾಡ್ತಾ ಇದ್ದಾರೆ. ಅದು ಇನ್ನೂ ಬಹಳಷ್ಟು ವರ್ಷಗಳು ಬೇಕು ಅದಕ್ಕೆ ಒಂದು ಪೂರ್ಣತ್ವ ಬರಲಿಕ್ಕೆ. ಆದರೆ ಅದು ಆರಂಭ ಆಗಿದೆ. ಅದಕ್ಕೆ ಸಾಂಕೇತಿಕ ಸ್ವರೂಪದಲ್ಲಿ ಈ ಸಿನಿಮಾ ನಿಂತಿದೆ. ಪ್ರತಿಯೊಂದು ನಮ್ಮ ಸಮಾಜದ ಇವತ್ತಿನ ಹೆಣ್ಮಕ್ಳು ಏನು ಮಾಡ್ತಾರೆ? ಅಪ್ಪ ಬೈದ ಅಂತ ಆತ್ಮಹತ್ಯೆ ಮಾಡ್ಕೊಳ್ತಾರೆ, ಮಾರ್ಕ್ 2 ಕಡಿಮೆ ಆಯಿತು ಅಂತ ಹೋಗಿ ರೈಲಿಗೆ ತಲೆ ಕೊಡ್ತಾರೆ, ಯಾರೋ ಒಬ್ಬ ಪ್ರೀತಿಸಿದ ಕೈ ಕೊಟ್ಟ ಅಂಥೇಳಿ ಆತ್ಮಹತ್ಯೆ ಮಾಡ್ಕೊಳ್ತಾರೆ. ನನ್ನ ಮೇಲೆ ಎಲ್ಲೋ ಒಂದು ಕಡೆ ನನ್ನ ಇಚ್ಛೆಗೆ ವಿರುದ್ಧವಾಗಿ ಅತ್ಯಾಚಾರದಂಥ ಘಟನೆಗಳು ನಡೆದಾಗ ಸೀದಾ ಹೋಗಿ ಬದುಕನ್ನು ಮುಗಿಸ್ಕೊಳ್ತಾರೆ. ಇಂಥ ವಸ್ತುಸ್ಥಿತಿಯ ಮಧ್ಯೆ RUDRI ಅಂತ ಸಿನಿಮಾ ಒಂದು ಸಾಮಾಜಿಕ ವ್ಯವಸ್ಥೆಯ, ಸಾಂಸಾರಿಕ ವ್ಯವಸ್ಥೆಯ ಕಣ್ಣಾಗಿ, ಚಿತ್ತವಾಗಿ ಮತ್ತು ಧೋರಣೆಯಾಗಿ ಅದು ಬಹಳ ಗಟ್ಟಿಯಾಗಿ ನಿಲ್ತದೆ. ಗಟ್ಟಿಯಾಗಿ ನಿಲ್ಲುವ ಹೆಣ್ಣುಮಕ್ಕಳಿಗೆ ಒಂದು ಊರುಗೋಲಾಗತ್ತೆ ಅಂತ.
ವಸ್ತುವನ್ನು ಆಯ್ಕೆ ಮಾಡಿಕೊಂಡಂಥ ದೇವೇಂದ್ರ ಆ ವಸ್ತುವಿನ ಮೂಲಕ ಇಡೀಯದಾದಂಥ ಒಂದು ಕಥನಗಾರಿಕೆಯನ್ನು ಹೆಣೆದು ಒಂದು ಆತ್ಯಂತಿಕವಾದಂಥ ಸಂದೇಶವನ್ನು ಈ ಸಿನಿಮಾದ ಮೂಲಕ ಕೊಟ್ಟಿದ್ದಾರೆ. ಅದು ಅಷ್ಟಕ್ಕೆ ಬಹಳ ಸಾರ್ಥಕವಾದಂಥ ಸಿನಿಮಾ ಅಂತ. ನೀವು ಹಾಗಾದರೆ ಆ ಸಿನಿಮಾದ ಫೋಟೋಗ್ರಫಿ, ಆ ಸಿನಿಮಾದ BGM, ಆ ಸಿನಿಮಾದ ಫ್ರೇಮು, ಆ ಸಿನಿಮಾದ ಇಡೀಯದಾದಂಥ ಸಿನಿಮೆಟಿಕ್ ಆದಂಥ ಒಟ್ಟು ಕಟ್ಟುವಿಕೆಯಲ್ಲಿ ಒಂದು 100 ವರ್ಷದ ಇತಿಹಾಸ ಉಳ್ಳಂಥ ಸಿನಿಮಾ ಜಗತ್ತಿನಲ್ಲಿ ದೇವೇಂದ್ರನಂಥ ಹುಡುಗ ಹೊಸ ಪ್ರಯತ್ನ, ಹಾಗಾದರೆ ಅದು ಮೌಲಿಕವಾಗಿ ಎಲ್ಲಿ ನಿಲ್ತದೆ ಅನ್ನುವಂಥ ವಿಮರ್ಶೆಯ ಅಗತ್ಯವೇ ಇಲ್ಲ ಅಂತ. ಅನ್ನ ಬೆಂದಿದೆಯೋ ಇಲ್ವಂತ ನೋಡಲಿಕ್ಕೆ ಅಗಳನ್ನು ಹಿಜುಕಿದ್ರೆ ಸಾಕಾಗುತ್ತೆ. ಪ್ರತಿ ಪಾತ್ರವು ಹೊಸತು. ಆ ರುದ್ರಿಯಾಗಿ ಆ್ಯಕ್ಟ್ ಮಾಡಿದಂಥ ಹುಡುಗಿ ಅಂತೂ ಬಹಳ ಅದ್ಭುತವಾಗಿ ನಿಮಗೆ ನಿಲ್ತಾಳೆ. ಅದರ ಜೊತೆಗೆ ಅವಳ ತಾಯಿಯ ಪಾತ್ರವು ನಿಮ್ಮಲ್ಲಿ ಯಾವತ್ತೂ ಅದು ನಿಲ್ಲುವಂಥ ಪಾತ್ರ. ಅದರ ಜೊತೆಗೆ RUDRI ತನ್ನ ಮೇಲೆ ಎರಗಿದ ಪುರುಷ ಯಾಜಮಾನ್ಯತೆಯ ಈ ಪಿಂಡಗಳೇನಿದೆಯಲ್ಲ, ಅವರನ್ನು ಒಬ್ಬೊಬ್ಬರಾಗಿ ಒಬ್ಬೊಬ್ಬರನ್ನಾಗಿ ಮುಖಾಮುಖಿ ಆಗ್ತಾ ಹೋಗ್ತಾಳೆ. ಅದು ಯಾವ ರೀತಿಯ ಮುಖಾಮುಖಿ? ಶಾಬ್ದಿಕವಾದ ಮುಖಾಮುಖಿಯೇ ಅಥವಾ ಭಾವನಾತ್ಮಕವಾದ ಮುಖಾಮುಖಿಯೇ ಅಥವಾ ಏನದು? ಆ ಸಿನಿಮಾವನ್ನು ನೀವು ನೋಡಬೇಕು. ನಾನು ಅದನ್ನು ಎಲ್ಲವನ್ನೂ ಹೇಳ್ತಾ ಹೋದರೆ ಇದು ವಿಮರ್ಶೆಗಿಂತ ಕೊನೆಗೆ ಕಥಾಕಾಲಕ್ಷೇಪ ಆಗಿಬಿಟ್ರೆ RUDRI ಸಿನಿಮಾವನ್ನು ನೀವು ನೋಡಬೇಕಾದ ಅಗತ್ಯ ಇರೋದಿಲ್ಲ. ದೇವೇಂದ್ರನ ಕೆಲಸ ಏನಿದೆ ಪ್ರಥಮ ಚಿತ್ರದಲ್ಲೇ, ಅದನ್ನು ಒಂದು ಸಾಮಾಜಿಕ ಆಶಯವಾಗಿ, ಹೆಣ್ಣುಮಕ್ಕಳ ಅಂತಃಶಕ್ತಿಯಾಗಿ ಪ್ರತಿಕ್ರಿಯಿಸುವ, ಪ್ರತಿಭಟಿಸುವ ಒಂದು ಮನೋಭಾವವನ್ನು ಊರ್ಜಿತಗೊಳಿಸುವ ಆ ರೀತಿ ನೀತಿಗಳನ್ನು ನಮ್ಮ ಕಣ್ಣೆದುರು ಒಂದು ಕಟ್ಟಿದ ಒಂದು ಸ್ವರೂಪ ಇದೆಯಲ್ಲ, ಅದು ದೇವೇಂದ್ರನ ಮನೋಸ್ಥಿತಿಯ, ಮನೋಧರ್ಮದ ಮತ್ತು ಅವರ ಚಿತ್ರ ಮುಂದೆ ನಮಗೆ ಕೊಡಬಹುದಾದಂಥ ಒಟ್ಟು ನೆಲೆಗಳನ್ನು ಬಹಳ ಸ್ಪಷ್ಟವಾಗಿ ಹೇಳುತ್ತೆ. ನೀವು ಚಲನಚಿತ್ರದಲ್ಲಿ ಬಹಳಷ್ಟು ರೀತಿಯಲ್ಲಿ ನೋಡಬೇಕು ಅಂತ ಹೇಳೋದು ನಾನು. ವಸ್ತುವಿನ ದೃಷ್ಟಿಯಿಂದ ನೋಡಬೇಕು, ಕಟ್ಟುವಿಕೆಯ ದೃಷ್ಟಿಯಿಂದ ನೋಡಬೇಕು, ಅದು ನಮಗೆ ಸ್ಪಂದಿಸುವ ರೀತಿಯಿಂದ ನೋಡಬೇಕು. ಕೊನೆಗೂ ಆ ಸಿನಿಮಾ ಸಾಮಾಜಿಕವಾಗಿ ಯಾವ ಆಶಯವನ್ನು ಬಿಂಬಿಸ್ತದೆ. ಒಂದು ಹೆಣ್ಣಿನ ಮೇಲೆ ಒಂದು ರುದ್ರ ಭೀಭತ್ಸವಾದಂಥ ಅತ್ಯಾಚಾರ ನಡೀತಾ ಇದ್ದರೆ ಕೆಲವು ಸಿನಿಮಾದಲ್ಲಿ ಆ ಅತ್ಯಾಚಾರದ ಸಿನಿಮಾದ ಸೀನನ್ನು ಮತ್ತೆ ಮತ್ತೆ ನೋಡುವ ಅಂತ ಅನಿಸ್ತದೆ. ಅಂದರೆ ಅದು ನಮ್ಮನ್ನು ಕರಗಿಸುವುದಿಲ್ಲ, ಹೇಸುವಂತೆ ಮಾಡೋದಿಲ್ಲ, ಆಕ್ರೋಶವನ್ನು ಭರಿಸುವುದಿಲ್ಲ, ನೋವನ್ನು ಉಕ್ಕಿಸುವುದಿಲ್ಲ, ಅಯ್ಯೋ ಅನ್ನುವಂಥ ಒಂದು ಭಾವನಾತ್ಮಕವಾದಂಥ ಆ ತಳಮಳವನ್ನು ಅದು ಕಟ್ಟುವುದಿಲ್ಲ. ಅದರ ಬದಲು ಅಲ್ಲಿ ಅತ್ಯಾಚಾರಕ್ಕೆ ಒಳಗಾಗುವ ಹೆಣ್ಣಿನ ದೇಹದ ಸೌಂದರ್ಯ ಮತ್ತು ಆ ಪ್ರಕ್ರಿಯೆಯನ್ನು ಆಸ್ವಾದಿಸುವ ಹಾಗೆ ಮಾಡುತ್ತೆ.
ಹಿಂದೊಂದು ಪೊಲೀಸ್ ನ್ಯೂಸ್ ಅಂತ ಒಂದು ಪತ್ರಿಕೆ ಇತ್ತಿಲ್ಲಿ. ಅದರಲ್ಲಿ ಒಬ್ಬ ಹೆಣ್ಣಿನ ಮೇಲೆ ಆದಂಥ ಅತ್ಯಾಚಾರವೋ ಕೊಲೆಯೋ ವರದಿ ಬರ್ತದೆ ಅಂತ ಆದರೆ ಅಲ್ಲಿ ಏನಾಯ್ತಂದರೆ, ಇಂಥ ಹುಡುಗಿ, ಇಂಥ ಕಲರಿನ ಹುಡುಗಿ, ಇಷ್ಟು ವರ್ಷದವಳು, ಮೈಕೈ ತುಂಬಿಕೊಂಡಿದ್ದವಳು, ಹೀಗೆ ಹಾಗೆ ಅವಳ ಇಡೀಯದಾದ ಸೌಂದರ್ಯವನ್ನು ವರ್ಣಿಸಿ ಇಂಥವಳ ಮೇಲೆ ಅತ್ಯಾಚಾರ ಆಯಿತು ಅಥವಾ ಇಂಥವಳ ಕೊಲೆ ಆಗಿದೆ. ಹಾಗಾದರೆ ಆ ಉದ್ದೇಶ ಏನು? ಆ ವರದಿದ್ದು ಏನನ್ನ ಹೇಳಲಿಕ್ಕೆ ಹೋಗಿದ್ದೀರಿ? ಒಂದು ಬೀಭತ್ಸವಾದಂಥ ಒಂದು ಮುಗ್ಧ ಹೆಣ್ಣುಮಗಳ ಕೊಲೆಯಾಗಿದೆ, ಅದು ಈ ಸಮಾಜದ ಅನಿಷ್ಟ, ಈ ಕೊಲೆಯನ್ನು ಈ ಸಮಾಜ ಪ್ರತಿಭಟಿಸಬೇಕು ಅಥವಾ ಇದನ್ನು ಈ ರೀತಿ ಆಗದೇ ಇದ್ದಾಗೆ ಒಂದು ಎಚ್ಚರವನ್ನು ವಹಿಸಬೇಕು ಅನ್ನೋದು ಆ ಸಂದೇಶ ಕೊಡಬೇಕು. ಆದರೆ ಅದಲ್ಲ. ಇಂತಹ ಸಿನಿಮಾಗಳು ಬರ್ತವೆ. ಆದರೆ ದೇವೇಂದ್ರನ ಸಿನಿಮಾ RUDRI ಬಹಳ ಮುಖ್ಯವಾದಂಥ ಗ್ರಾಮೀಣ ಪ್ರದೇಶದ ಅಸಹಾಯಕ ಹೆಣ್ಣು ಮಕ್ಕಳ ಒಡಲಿನ ಕಥೆಯನ್ನು ಅದು ಬಹಳ ಸ್ಪಷ್ಟವಾಗಿ ನಮಗೆ ಮನಸ್ಸಿಗೆ ಮುಟ್ಟುವ ಹಾಗೆ ಚಿತ್ರಿಸ್ತದೆ. ಅಷ್ಟೇ ಅಲ್ಲ, ಇಡೀಯದಾದಂಥ ಒಂದು ಸ್ತ್ರೀ ಕುಲಕ್ಕಿನೇ ತನ್ನ ಮೇಲೆ ಆಗುವ ಅನ್ಯಾಯಕ್ಕೆ ತಾನು ತಾನೇ ಆಗಿ ಒಂದು ನ್ಯಾಯವನ್ನು ಒದಗಿಸಿಕೊಳ್ಳುವುದು ಹೇಗೆ ಅನ್ನುವ ಒಂದು ಮಾರ್ಗವನ್ನು ಸೂಚಿಸ್ತದೆ. ಹಾಗಾಗಿ RUDRI ಸಿನಿಮಾ ವಸ್ತು ಮತ್ತು ವಸ್ತುವಿನ ಆಯ್ಕೆ ಮತ್ತು ಅದನ್ನು ಪ್ರಚುರಪಡಿಸಿದ ರೀತಿಗೆ ಅದು ಪ್ರಥಮ ದರ್ಜೆಯಲ್ಲಿ ನಿಲ್ಲುವ ಸಿನಿಮಾ. ಆ ಮಟ್ಟಿಯಲ್ಲಿ ದೇವೇಂದ್ರ ಸಂಪೂರ್ಣವಾಗಿ ಗೆದ್ದಿದ್ದಾರೆ. ಇನ್ನು ಆಂಗಿಕವಾಗಿ, ಅದರ ತಾತ್ವಿಕವಾಗಿ, ಅದರ ಒಂದು ಏನು ಟೆಕ್ನಿಕಲ್ ಆಗಿ, ಅಥವಾ ಈಗ ಒಂದು ಹುಡುಗಿಯ ಮೇಲೆ ಅತ್ಯಾಚಾರ ಆದ ತಕ್ಷಣ ಅವಳು ಭಾವನಾತ್ಮಕವಾಗಿ, ದೈಹಿಕವಾಗಿ ಹೇಗೆ ಸ್ಪಂದಿಸ್ತಾಳೆ, ತನ್ನನ್ನು ಹೇಗೆ ಸೈರಿಸ್ಕೊಳ್ತಾಳೆ, ಮತ್ತು ಸಮಾಜಕ್ಕೆ ಮುಖಾಮುಖಿ ಆಗಲಿಕ್ಕೆ ಒಂದಿಷ್ಟು ಸಮಯ ಇತ್ಯಾದಿ ಬೇಕಾಗಿರಲಿಲ್ವೇ, ಅಲ್ಲಿ ಏನೋ ಒಂದು ಕನೆಕ್ಷನ್ ತಪ್ತಾ ಇದೆಯಲ್ಲ, ಈ ಥರದ ತಪ್ಪುಗಳನ್ನು ಅಥವಾ ಈ ಥರದ ದೋಷಗಳನ್ನು ನೀವು ಹುಡುಕ್ತಾ ಹೋದರೆ ಅದನ್ನು ಎಲ್ಲ ಸಿನಿಮಾದಲ್ಲೂ ಹುಡುಕ್ಬೋದು, ಅದು ಪ್ರಶ್ನೆ ಬೇರೆ. ಆದರೆ ಒಂದು ಪ್ರಥಮ ಸಿನಿಮಾ, ಪ್ರಥಮ ಪ್ರಯತ್ನ, ಆ ಪ್ರಥಮ ಪ್ರಯತ್ನದಲ್ಲಿ ಆಂಶಿಕ ಸತ್ಯವನ್ನು, ಆಂಶಿಕ ಯಶಸ್ಸನ್ನು ಅಥವಾ ಸಾರ್ಥಕತೆಯನ್ನು ಹುಡುಕುವುದು ನನ್ನ ವಿಮರ್ಶೆಯ ಕ್ರಮ. ಹಾಗಾಗಿ ದೇವೇಂದ್ರ ಗೆದ್ದಿದ್ದಾರೆ, ಒಂದು ಒಳ್ಳೆಯ ಪ್ರಯತ್ನ. ಇದರಲ್ಲಿ ಇನ್ನೊಂದು ಬಹಳ ಮುಖ್ಯವಾದದ್ದು, ಪೊಲೀಸ್ ವ್ಯವಸ್ಥೆಗೆ ಕೇವಲ ಕಣ್ಣು ಸಾಲದು, ಪೊಲೀಸ್ ವ್ಯವಸ್ಥೆಗೆ ಕೇವಲ ಕಾನೂನೇ ಸಾಲದು, ಪೊಲೀಸ್ ವ್ಯವಸ್ಥೆಗೆ ಒಂದು ಆತ್ಮಪ್ರಜ್ಞೆ ಇರಬೇಕು, ಒಂದು ಭಾವನಾತ್ಮಕತೆ ಇರಬೇಕು. ಅದಕ್ಕೆ ಅದರದೇ ಆದಂಥ ಒಂದು ಇಡೀ ಪ್ರಕರಣಕ್ಕೆ ಒಂದು ಕ್ಲೈಮ್ಯಾಕ್ಸನ್ನು ಕಾನೂನಿಗೆ ಹೊರತಾಗಿಯೂ ಕೂಡ ಕೊಡುವ ಸಾಧ್ಯತೆ ಇದೆ. ಅದನ್ನು ಕೊಟ್ಟಾಗ ಸಮಾಜ ಒಂದು ಬೇರೆ ರೀತಿಯಲ್ಲೇ ನಿರೂಪಣೆಗೊಳ್ತದೆ ಅನ್ನುವಂಥ ಅಪರೂಪದ ಒಂದು ಪ್ರಯತ್ನವನ್ನು ದೇವೇಂದ್ರ ಇಲ್ಲಿ ಮಾಡಿದ್ದಾರೆ. ಆ ಪೊಲೀಸ್ ಪಾತ್ರವೂ ಅಷ್ಟೇ ಮುಖ್ಯ ಆಗುತ್ತೆ. ಪೊಲೀಸ್ ಪಾತ್ರದ ಒಟ್ಟು ಕ್ಲೈಮ್ಯಾಕ್ಸಿನಲ್ಲಿ ಅದು ತೆರೆದುಕೊಳ್ಳುವ ಮತ್ತು ಅದು ಕೊಡುವ ಸಂದೇಶ ಇದೆಯಲ್ಲ, ಅದು ಇವತ್ತಿನ ಒಟ್ಟು ಕಾನೂನಿನ ವ್ಯವಸ್ಥೆಯ ಶುಷ್ಕತೆಗೆ ಒಂದು ಹೃದಯವಂತಿಕೆಯ ಲೇಪನವನ್ನು ಮಾಡಿದೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ದೇವೇಂದ್ರನ ಸಿನಿಮಾ ನನಗೆ ಖುಷಿ ಕೊಟ್ಟಿದೆ. ಯಾವ ಕಾರಣಕ್ಕಾಗಿ ಅಂದರೆ, ಈ ದಾಟಿಯ ಸಿನಿಮಾವನ್ನು ತಾನು ಮಾಡ್ತೇನೆ ಅನ್ನುವಂಥ ಸ್ಪಷ್ಟತೆಯನ್ನು ದಾಖಲಿಸಿದೆ ಆ ಸಿನಿಮಾ. ಮತ್ತು ಸಮಾಜಮುಖಿಯಾಗಿದೆ, ಜೀವಮುಖಿಯಾಗಿದೆ. ಅದರ ಜೊತೆಗೆ ಆ ಸಿನಿಮಾ ನೋಡಿದಾಗ ಇಡೀ ಒಂದು ಸ್ತ್ರೀ ಕುಲಕ್ಕೆ ಒಂದು ಹೊಸ ಬೆಳಕು, ದಾರಿ ಅದು ಗೋಚರಿಸ್ತದೆ. ಅದು ಅದರ ಶ್ರೇಯಸ್ಸು ಮತ್ತು ಸಾರ್ಥಕತೆ ಅಂತ ನಾನು ಭಾವಿಸ್ತಾ, ಈ ಸಿನಿಮಾಕ್ಕೆ ಒಳ್ಳೆಯ ಒಂದು ಜನಮನ್ನಣೆ ಸಿಗಲಿ, ಅವರದನ್ನು ಬಿಡುಗಡೆ ಮಾಡಲಿ, ನೀವೆಲ್ಲರೂ ಹೋಗಿ ಅದನ್ನು ನೋಡುವ ಮೂಲಕ ಆ ಸಿನಿಮಾವನ್ನು ಮತ್ತು ಆ ರೀತಿಯ ಸಿನಿಮಾ ಬರುವಿಕೆಯನ್ನು ನೀವು ಪ್ರೋತ್ಸಾಹಿಸಬೇಕು. ದೇವೇಂದ್ರ, ನಿಮಗೆ ಅಭಿನಂದನೆಗಳು. ನಮಸ್ತೆ.